ಸುಗಂಧರಾಜ ಕಾಂಡ ಸಹಿತ ಹೂಗಳನ್ನು ಬೆಳೆಯಲು, ಪುಷ್ಪಗುಚ್ಛ ತಯಾರಿಸಲು ಮತ್ತು ಹೂದಾನಿಯಲ್ಲಿ ಇರಿಸಲು ಬಳಸುತ್ತಾರೆ. ಬಿಡಿ ಹೂಗಳನ್ನು ಹಾರ ತಯಾರಿಸಲು ಹಾಗೂ ಸುಗಂಧ ದ್ರವ್ಯ ತಯಾರಿಸಲು ಈ ಪುಷ್ಪವನ್ನು ಬಳಸುತ್ತಾರೆ. ಮಣ್ಣು ಮತ್ತು ಹವಾಗುಣ. ಈ ಬೆಳೆಯನ್ನು ಎಲ್ಲ ತರಹದ ಮಣ್ಣಿನಲ್ಲೂ ಬೆಳೆಯಬಹುದು. ಚೆನ್ನಾಗಿ ನೀರು ಬಸಿದು ಹೋಗುವಂತಹ ಆರು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಐದರಷ್ಟು ರಸಸಾರ ಇರುವಂತಹ ಮರಳು ಮಿಶ್ರಿತ ಮಣ್ಣು ಬಹಳ ಸೂಕ್ತವಾಗಿರುತ್ತದೆ. ಈ ಬೆಳೆಯು ಉಷ್ಣ ಹಾಗೂ ಅರೆ ಉಷ್ಣ ಪ್ರದೇಶಗಳಲ್ಲಿ ಚೆನ್ನಾಗಿ ಬೆಳೆಯುತ್ತದೆ. ಇಪ್ಪತ್ತರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಚೆನ್ನಾಗಿ ಹೊಂದುತ್ತದೆ ಹಾಗೂ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ತಾಪಮಾನ ಬೆಳೆಯ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ. ನಾಟಿ ಕಾಲ ಮಾರ್ಚ್ ಏಪ್ರಿಲ್ ತಿಂಗಳುಗಳಲ್ಲಿ ಗಡ್ಡೆ ನಾಟಿ ಮಾಡಲು ಸೂಕ್ತವಾಗಿರುತ್ತದೆ. ಬೇಸಾಯದ ಕ್ರಮಗಳು: ಭೂಮಿಯನ್ನು ಎರಡರಿಂದ ಮೂರು ಸಲ ಚೆನ್ನಾಗಿ ಉಳುಮೆ ಮಾಡಿ ಹದ ಮಾಡಿ ಪ್ರತಿ ಹೆಕ್ಟೇರ್ಗೆ ಮೂವತ್ತು ಟನ್ ಕೊಟ್ಟಿಗೆ ಗೊಬ್ಬರ ಹಾಕಿ ಮಣ್ಣಿನಲ್ಲಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಕಾಲುವೆಗಳನ್ನು ಮೂವತ್ತು ಸೆಂಟಿಮೀಟರ್ ಅಂತರದಲ್ಲಿ, ಮಡಿಗಳನ್ನು ಒಂದು ಮೀಟರ್ ಅಂತರದಲ್ಲಿ ಹಾಗೂ ಮೂವತ್ತು ಸೆಂಟಿಮೀಟರ್ ಅಂತರದಲ್ಲಿ ಗಡ್ಡೆಗಳನ್ನು ನಾಟಿ ಮಾಡಬೇಕು. ಪ್ರತಿ ಐದರಿಂದ ಏಳು ದಿನಗಳಿಗೊಮ್ಮೆ ವಾತಾವರಣಕ್ಕನುಗುಣವಾಗಿ ನೀರು ಒದಗಿಸಬೇಕು. ಬಿತ್ತನೆಗೆಡ್ಡೆಗಳನ್ನು ಆಯ್ಕೆ ಮಾಡುವ ವಿಧಾನ. ಬಿತ್ತನೆಗೆಡ್ಡೆಗಳು ರೋಗನಿರೋಧಕ ಶಕ್ತಿಯನ್ನು ಹೊಂದಿರಬೇಕು ಹಾಗೂ ಒಳ್ಳೆಯ ಇಳುವರಿ ಕೊಡಬೇಕು. ಇವುಗಳ ತೂಕ ಇಪ್ಪತ್ತೈದರಿಂದ ಮೂವತ್ತು ಗ್ರಾಂಗಿಂತ ಹೆಚ್ಚಾಗಿ ಇರಬೇಕು ಹಾಗೂ ತಾಯಿಗಡ್ಡೆಯ ಸುತ್ತಲೂ ಇರುವ ಗೆಡ್ಡೆಗಳನ್ನು ಆಯ್ದುಕೊಳ್ಳುವುದು ಸೂಕ್ತವಾಗಿರುತ್ತದೆ. ಗೊಬ್ಬರ ನಿರ್ವಹಣೆ. ಪ್ರತಿ ಹೆಕ್ಟೇರ್ಗೆ ನೂರು ಇಷ್ಟು ಐವತ್ತು ಇಷ್ಟು ಐವತ್ತು ಕಿಲೋಗ್ರಾಂನಷ್ಟು ಸಾರಜನಕ, ರಂಜಕ, ಪೊಟ್ಯಾಷ್ ಯುಕ್ತ ರಾಸಾಯನಿಕ ಗೊಬ್ಬರಗಳನ್ನು ಕೊಡಬೇಕು. ಸಸ್ಯ ಸಂರಕ್ಷಣಾ ವಿಧಾನ. ಈ ಬೆಳೆಗೆ ಬಹುಮುಖ್ಯವಾಗಿ ಆವರಿಸುವ ಕೀಟವೆಂದರೆ ಅವುಗಳು ಥ್ರಿಪ್ಸ್ ಹಾಗೂ ಹಿಟ್ಟು ತಿಗಣೆಗಳು. ಇವುಗಳು ಆವರಿಸಿದ ಜಾಗಗಳು ಸಸ್ಯದಲ್ಲಿ ಬಿಳಿ ಬಣ್ಣದಿಂದ ಕೂಡಿರುತ್ತವೆ. ಇವುಗಳು ಗಿಡದಿಂದ ಪೋಷಕಾಂಶಗಳನ್ನು ಹೀರಿ ಗಿಡದ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತವೆ. ನಿರ್ವಹಣೆ: ಒಂದು ಮಿಲಿಲೀಟರ್ ಮೊನೊಕ್ರೋಟೋಫಾಸ್ ಅಥವಾ ಒಂದು ಮಿಲಿಲೀಟರ್ ಡೈಮಿಥೋಯೇಟನ್ನು ಒಂದು ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸುವುದು. ಮುಖ್ಯವಾಗಿ ಕಂಡುಬರುವ ರೋಗಗಳೆಂದರೆ ಬುಡ ಕೊಳೆಯುವ ರೋಗ ಮತ್ತು ಸಿಡಿ ರೋಗ. ಇವುಗಳನ್ನು ನಿರ್ವಹಿಸಲು ಒಂದು ಗ್ರಾಂ ಕಾರ್ಬನ್ಡೈಸಿಮ್ನನ್ನು ಒಂದು ಲೀಟರ್ ನೀರಿನಲ್ಲಿ ಬೆರೆಸಿ ಭೂಮಿಗೆ ಹಾಕುವುದು. ಬೇರುಗಂಟು ರೋಗ. ಬೇವಿನ ಹಿಂಡಿಯನ್ನು ಪ್ರತಿ ಹೆಕ್ಟೇರ್ಗೆ ಐದರಿಂದ ಆರು ಕ್ವಿಂಟಲ್ನಷ್ಟು ಭೂಮಿಗೆ ಸೇರಿಸಬೇಕು.
ಕೊಯ್ಲು ಮತ್ತು ಇಳುವರಿ. ನಾಟಿ ಮಾಡಿದ ಮೂರರಿಂದ ಮೂರುವರೆ ತಿಂಗಳೊಳಗೆ ಹೂಗಳು ಕೊಯ್ಲಿಗೆ ಬರುತ್ತವೆ. ಕತ್ತರಿಸಿದ ಹೂಗಳು ತೆನೆಯಲ್ಲಿ ಒಂದರಿಂದ ಎರಡು ಜೊತೆ ಹೂಗಳು ಅರಳಿದಾಗ ದಂಟನ್ನು ಕತ್ತರಿಸುವುದು ಹಾಗೂ ಬಿಡಿ ಹೂಗಳನ್ನು ಅರಳಿದಾಗ ಅಥವಾ ಮೊಗ್ಗಿನಾವಸ್ಥೆಯಲ್ಲಿ ಮುಂಜಾನೆ ಸಮಯದಲ್ಲಿ ಬಿಡಿಸಬೇಕು. ಇಳುವರಿ ಜುಲೈ ತಿಂಗಳಿನಲ್ಲಿ ಹೆಚ್ಚಿನ ಹೂಗಳನ್ನು ಪಡೆಯಬಹುದು. ಬಿಡಿ ಹೂಗಳು ಪ್ರತಿ ಹೆಕ್ಟೇರ್ಗೆ ಎಂಟರಿಂದ ಹದಿನೈದು ಟನ್ ಹಾಗೂ ಗೊಂಚಲು ಹೂಗಳು ಒಂದರಿಂದ ಒಂದೂವರೆ ಲಕ್ಷ ಹೂಗೊಂಚಲುಗಳನ್ನು ಪಡೆಯಬಹುದು. ಧನ್ಯವಾದ.